Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಾಯಿನ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಜಾಯಿನ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ನಾನು ತಿಳಿಸ್ಕೊಡ್ತೇನೆ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಬೆಂಗಳೂರು ಹಾಸ್ಪಿಟಲ್ ಅಥವಾ ಮೆಡ್ಸಾಲ್ ಹಾಸ್ಪಿಟಲ್ ಅಂತ ಕೂಡ ಹೇಳ್ತಾರೆ. ನೀವು ಅಲ್ಲಿ ಬಂದು ಬರಬೇಕಾಗುತ್ತೆ. ಸೊ ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ನೀವು ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ವಾಕಬಲ್ ಡಿಸ್ಟೆನ್ಸಲ್ಲಿ ಅಂತ ಒಂದು ಫೈವ್ ಹಂಡ್ರೆಡ್ ಮೀಟರ್ ನಿಮಗೆ ಡಿಸ್ಟೆನ್ಸಲ್ಲಿರುತ್ತೆ. ನಡೆಯೋರಿದ್ರೆ ನಡಿಬೋದು, ಇಲ್ಲ ಅಂತ ಹೇಳಿದ್ರೆ ಆಟೋ ಬುಕ್ ಮಾಡ್ಕೊಂಡು ಕೂಡ ಬರ್ಬೋದು. ಯಾರಾದರೂ ಮೆಟ್ರೋದಲ್ಲಿ ಯಾರಾದರೂ ಬರೋರಿದ್ರೆ ನೀವು ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಡಿಸೈನ್ಸಲ್ಲಿ ನಿಮಗೆ ಪ್ಯೂರ್ ಪಂಚಲೋಹದಲ್ಲಿ ನಿಮಗೆ ಮಾಂಗಲ್ಯ ಚೈನ್ಗಳನ್ನ ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು. ಯಾವುದೆಲ್ಲ ಡಿಸೈನ್ಸಲ್ಲಿ ನಾವು ಮಾಡಿಸಿದ್ದೀವಿ ಅನ್ನೋದನ್ನು ಎರಡೂ ಡಿಸೈನ್ಸಲ್ಲಿ ನಾವು ಪ್ರೆಸೆಂಟು ಅವೈಲೇಬಲ್ ಇರೋ ಅಂಥ ಸ್ಟಾಕಲ್ಲಿ ನಿಮಗೆ ಮತ್ತು ಗಟ್ಟಿ ಬರುವಂತಹ ಮಾಂಗಲ್ಯ ಚೈನ್ಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರೋ ಅಂಥದ್ದು. ಎಸ್, ನಾನು ಏನು ವೇರ್ ಮಾಡಿದ್ದೀನಿ ನೋಡಿ, ಈ ಒಂದು ಮಾಂಗಲ್ಯ ಚೈನು ನಿಮಗೆ ಬಾಳಿಕೆ ಅಂತೂ ತುಂಬ ಬಾಳಿಕೆ ಬರುವಂಥದ್ದು. ಸೊ ಆ ಥರದ ಡಿಸೈನಲ್ಲಿ ನಾನು ಶೋ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಗೋಧಿ ಚೈನ್ ಅಂತ ಕೂಡ ಹೇಳ್ತಾರೆ, ಇಲ್ಲ ಅಂತಂದ್ರೆ ಬಲ್ಬ್ ಕಟಿಂಗ್ ಅಂತ ಕೂಡ ಹೇಳ್ತಾರೆ. ಬಾಳಿಕೆ ಅಂದ್ರೆ ತುಂಬ ಬಾಳಿಕೆ ಬರುತ್ತೆ, ತುಂಬ ಗಟ್ಟಿನೂ ಕೂಡ ಬರುತ್ತೆ. ಇದು ನೋಡಿ, ಡಬಲ್ ಅಂತ ಡಬಲಲ್ಲೇ ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ. ಸಿಂಗಲಲ್ಲೂ ಕೂಡ ನಿಮಗೆ ಸಿಂಗಲ್ಲು ತುಂಬ ಬಾಳಿಕೆ ಬರುತ್ತೆ ಮತ್ತು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಇದಕ್ಕೆ ನಿಮಗೆ five M M milligram gold polish ಮಾಡಿಸಿರೋದ್ರಿಂದ as it is gold ರಿಪ್ಲಿಕಾದಲ್ಲಿ ಬರುವಂಥದ್ದು. ಸೊ ಆ ಥರ ಫೀಲ್ ಕೊಡೋ ಅಂಥ ಇದು ಪ್ಯೂರ್ ಪಂಚಲೋಹ ಮಾಂಗಲ್ಯ ಚೈನ್ಗಳಾಗಿರುತ್ತೆ. ಎಷ್ಟು ನೋಡ್ತಾ ಇರ್ತಾರೆ ಕಟಿಂಗ್ಸ್ ವೈಸು ನಿಮಗೆ ಕಟಿಂಗ್ಸಲ್ಲಿ ಏನಾದರೂ ಸ್ವಲ್ಪ ವೀಡಿಯೋದಲ್ಲಿ ಕನ್ಫ್ಯೂಷನ್ ಇತ್ತು ಹೇಳಿದ್ರೆ ಫೋಟೋನ ಕೇಳಿ ಫೋಟೋನ ಶೇರ್ ಮಾಡಿಕೊಡ್ತೇನೆ. ಇನ್ನು ಬ್ಯಾಕಲ್ಲಿ ನಿಮಗೆ ಬಿಟ್ಟು ಕೂಡ ನಿಮಗೆ ಎಷ್ಟು ಗಟ್ಟಿ ಬರುತ್ತೆ ಅಂತ ನೋಡಿ, ಬಿಟ್ಟು ಕೂಡ ನಿಮಗೆ ತುಂಬ ಗಟ್ಟಿ ಬರುತ್ತೆ. ಇದೆಲ್ಲ ಪ್ಯೂರ್ ಪಂಚಲೋಹದ ಆಗಿರುತ್ತೆ. ಇದೆಲ್ಲ ನಿಮಗೆ ಒಂದೇ ಈಕ್ವಲ್ ಪೋರ್ಷನಲ್ಲಿ ಕಾಣಲಿ ಅಂತ ಹೇಳಿ ಈ ಥರ ಬಿಟ್ಟು ಕೂಡ ನಿಮ್ಮ ಚಿನ್ನದ್ರಲ್ಲೆಲ್ಲ ಏನು ಹಾಕಿಸ್ಕೊಳ್ತೀರಾ ಅದೇ ರೀತಿ ಹಾಕಿ ಮಾಡಿಸಿರೋ ಅಂಥದ್ದು. ನೆಕ್ಸ್ಟು ನಿಮಗೆ ಇಲ್ಲಿ ನೋಡಿ, ಇದು ತಾಲಿ ಪಕ್ಕ ಹಾಕೋ ಅಂಥದ್ದು. ತಾಲಿ ಪಕ್ಕ ಹಾಕಿದ್ರು ನಿಮಗೆ ತಾಲಿ ಗಟ್ಟಿ ಹಾಕಿರೋರಿಗೆ, ವೆಯ್ಟ್ ಇರೋ ತಾಲಿ ಹಾಕೋರು ತಡ್ಕೋಬೇಕು, ಆ ಲೆವೆಲ್ಗೆ ಮಾಡಿಸಿರೋ ಅಂಥ ಈ ಒಂದು ಪ್ಯೂರ್ ಪಂಚಲೋಹ ಮಾಂಗಲ್ಯ ಚೈನ್ಗಳು ನಿಮಗೆ ಸೈಜ್ ಬಂದು ನಿಮಗೆ ಟ್ವೆಂಟಿ ಸಿಕ್ಸು ಮತ್ತು ತರ್ಟಿ ಇಂಚಸ್ಸು ಎರಡೂದ್ರಲ್ಲೂ ನಿಮಗೆ ಅವೈಲಬಲ್ ಇರೋ ಅಂಥದ್ದು. ಸಿಂಗಲ್ ಲೈನು ಮತ್ತು ಡಬಲ್ ಲೈನು ಎರಡರಲ್ಲೂ ಸಿಗುತ್ತೆ. ಟ್ವೆಂಟಿ ಸಿಕ್ಸು ತರ್ಟಿನಲ್ಲಿ ಮಾತ್ರ ನಿಮಗೆ ಅವೈಲಬಲ್ ಇರೋ ಅಂಥದ್ದು. ಈ ಒಂದು ಡಿಸೈನ್ಸ್ಗಳಲ್ಲಿ ನೀವು ಎಸ್ ಏನು ನೋಡ್ತಿದ್ದೀರಾ, ಇದರಲ್ಲಿ ನಿಮಗೆ ಎರಡು ಥರದ ಡಿಸೈನಲ್ಲಿ ಈ ಒಂದು ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದ್ರಿಂದ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಫೋಟೋನ ಶೇರ್ ಮಾಡಿಸ್ಕೊಂಡು ಫೋಟೋದಲ್ಲಿ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಟಚ್ ಆ್ಯಂಡ್ ಫೀಲ್ ಮಾಡಿ ನೀವು ಬೈ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ವೇರ್ ಮಾಡಿಕೊಂಡು ನೀವು ತೊಗೊಂಡು ಹೋಗ್ಬೋದು. ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಟ್ರಸ್ಟ್ ಮಾಡಿ ಬೈ ಮಾಡ್ತೀನಿ ಅಂದರೂ ಕೂಡ ನೀವು ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ಇಷ್ಟು ದಿನ ಯಾರೆಲ್ಲ ಟ್ರಸ್ಟ್ ಮಾಡಿ ಬೈ ಮಾಡ್ತಿದ್ರೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಸೊ ನೋಡ್ತಾ ಇರ್ಬೋದಲ್ಲ, ಈ ಒಂದು ಟ್ವೆನ್ ಈ ಸಾರಿ ಈ ಒಂದು ಡಿಸೈನಲ್ಲಿ ನಿಮಗೆ ಟ್ವೆಂಟಿ ಸಿಕ್ಸ್ ಮತ್ತು ತರ್ಟಿ ಸಿಕ್ಸ್ ತರ್ಟಿನಲ್ಲಿ ಎರಡು ಇಂಚಸ್ಸಲ್ಲಿ ಅವೈಲಬಲ್ ಇರೋವಂಥದ್ದು. ಅಷ್ಟಿಷ್ಟು ಲೆಂತ್ ಬರುತ್ತೆ ಅನ್ನೋದನ್ನು ನಾನು ಪ್ರೆಸೆಂಟ್ ಮಾಡ್ತೇನೆ ನೋಡಿ. ಸೊ ಇದು ಬಂದು ನಿಮಗೆ ತರ್ಟಿ ಇಂಚಸ್ ಲೆಂತ್ ಇರುತ್ತೆ. ಅಂದರೆ ಹೈಟು ಪರ್ಸ್ನಾಲಿಟಿ ಇರೋರಿಗೆ ಒಂದು ಫೈವ್ ಪಾಯಿಂಟ್ ಫೈವ್ ಮೇಲಿರೋರಿಗೆ ಇಷ್ಟು ಲೆಂತ್ ಇರೋದು ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಶಾರ್ಟಲ್ಲಿ ತೊಗೊಂಡ್ರೆ ಏನಾಗುತ್ತೆ, ಅವ್ರಿಗೆ ಒಂದು ಸ್ವಲ್ಪ ಇರಿಟೇಟ್ ಅನಿಸುತ್ತೆ. ಸೊ ಇದು ಬೆಟರ್ then ನೀವು ಹೈಟ್ ಇರೋರು ತರ್ಟಿ ತೊಗೊಂಡ್ರೆ ಬೆಸ್ಟು. ಇನ್ನು ಟ್ವೆಂಟಿ ಸಿಕ್ಸ್ ಬಂದರು ಇಷ್ಟು ಲೆಂತ್ ಬರುತ್ತೆ ನೋಡಿ. ಟ್ವೆಂಟಿ ಸಿಕ್ಸ್ ಬಂದು ಇಷ್ಟು ಲೆಂತ್ ಬರುತ್ತೆ. ಇದು ಹೈಟು ಮತ್ತು ಪರ್ಸ್ನಾಲಿಟಿ ಎರಡೂ ಕಮ್ಮಿ ಇರೋರು ಇಷ್ಟು ಚೈನ್ನ ತೊಗೋಬೋದು. ಬೆಸ್ಟ್ ಕಲೆಕ್ಷನ್ಸಲ್ಲಿ ಬೆಸ್ಟ್ ಲುಕ್ಕಿಂಗಲ್ಲಿ ಕಾಣುವಂತಹ ಒಂದು ಔಟ್ಲುಕ್ಕಲ್ಲಿ ಬರುವಂಥ ಚೈನ್ ಅಂತಲೇ ಹೇಳ್ಬೋದು. ಇದು ಬಂದು ತರ್ಟಿ ಇಯರ್ಗೆ ಐತೆ. ತರ್ಟಿಗೂ ಟ್ವೆಂಟಿ ಸಿಕ್ಸ್ಗೂ ಇಷ್ಟು ಡಿಸ್ಟೆನ್ಸಲ್ಲಿ ಇರೋವಂಥದ್ದು. ನಿಮಗೆ ಯಾವ ಲೆಂತಲ್ಲಿ ಬೇಕು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ನೋಡಿ, ಇದು ಯಾವ ಎಷ್ಟು ದಪ್ಪ ಬರುತ್ತೆ. ಇದು ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ, ಮೀಡಿಯಮ್ಗೆ ತುಂಬ ಗಟ್ಟಿ ಬರೋ ರೀತಿ ಮಾಡ್ಸಿರೋ ಅಂಥದ್ದು. ಸೊ ನೋಡ್ತಾ ಇರ್ಬೋದಲ್ಲ, ಅಷ್ಟು ಗಟ್ಟಿ ಬರುತ್ತೆ. ಈ ಒಂದು ಚೈನ್ ಅಂತೂ ಲೈಫ್ ಲಾಂಗ್ ಇಟ್ಕೋಬೋದು. ಪಾಲಿಶ್ ಹೋದರೂ ಇಟ್ಕೋಬೋದು, ಮತ್ತು ಪಾಲಿಶ್ ಹಾಕಿಸ್ಕೊಂಡು ಕೂಡ ವೇರ್ ಮಾಡ್ಬೋದು. ಅದೇ ರೀತಿಯಾಗಿ ನಿಮಗೆ ಮತ್ತೊಂದು ಡಿಸೈನಲ್ಲಿ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸ್ವಲ್ಪ ಸಿಮಿಲರ್ ಇರುತ್ತೆ. ಸೊ ಅದು ನಿಮಗೆ ಬಾಳ್ಕೆನೂ ತುಂಬ ಚೆನ್ನಾಗಿ ಬರುತ್ತೆ. ಕ್ವಾಂಟಿಟಿ ಆಫ್ ಪೀಸಸ್ಗಳು ನಿಮಗೆ ಯಾರಿಗಾರ ಹೋಲ್ಸೇಲ್ ಬೇಕು ಅಂದರೂ ಕೂಡ ಹೋಲ್ಸೇಲ್ ಕೇಳಿ ಹೋಲ್ಸೇಲ್ ಕೂಡ ಕೊಡ್ತಾ ಇದ್ದೇವೆ ಈಗ ನೋಡಿ. ಇದು ಬಂದು ನಿಮಗೆ ಫೈವ್ ಪ್ಲಸ್ ಒನ್ನಲ್ಲಿ ನಿಮಗೆ ಈ ಟೈಪಲ್ಲಿ ಬರುತ್ತೆ. ಇದು ಕೂಡ ತುಂಬ ಗಟ್ಟಿ ಮಾಡಿಸಿದ್ದೀವಿ. ಈ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ಇದು ಎರಡೆಳೆಯಲ್ಲಿ ನೋಡಿ, ಎರಡೆಳೆಯಲ್ಲೂ ಕಿತ್ತರೂ ಏನೂ ಆಗಲ್ಲ ನಿಮಗೆ. ಒಂದೆಳೆ ಇದು ಮಾಡಿದ್ರು ಏನು ಕಟ್ಟಾಗಲ್ಲ. ಇದು ಅಷ್ಟು ಗಟ್ಟಿ ಬರೋ ಅಂಥ ಒಂದು ಚೈನ್ನಲ್ಲಿ ಆ ಡಿಸೈನಲ್ಲಿ ಮಾಡಿಸಿರೋ ಅಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿರೋ ಅಂಥ ಒಂದು ಡಿಸೈನಲ್ಲಿ ಇದು ಕೂಡ ನಿಮಗೆ twenty six, thirty, thirty two ಮೂರು ಸೈಜಸಲ್ಲಿ ಮಾಡಿಸಿದ್ದೀವಿ. ತರ್ಟಿ ತರ್ಟಿ ಟೂನ ಯಾಕೆ ಮಾಡಿಸಿದ್ವಿ ಅಂದರೆ ತುಂಬ ಹೈಟ್ ಇರ್ತಾರಲ್ಲ ಅಂಥರಿಗೆ ತರ್ಟಿ ಟೂನು ಕೂಡ ತುಂಬ ಜನ ಕೇಳ್ತಾ ಇದ್ರಿ ಅಂತ ಹೇಳಿ ತರ್ಟಿ ಟೂನ ಇಂಟ್ರೊಡ್ಯೂಸ್ ಮಾಡಿರೋ ಅಂಥದ್ದು. ಸೊ ಇದರಲ್ಲಿ ಯಾರಿಗಾರ ಬೇಕು ಅಂದರೂ ತೊಗೊಳ್ಬೋದು. ಸೊ ನಿಮಗೆ ತರ್ಟಿ ಟೂ ಆದರೆ ನಿಮಗೆ ಲೆಂತ್ ಜಾಸ್ತಿ ಬರುತ್ತೆ. ತರ್ಟಿನಾದ್ರು ತೊಗೊಳ್ಳಿ, ಟ್ವೆಂಟಿ ಸಿಕ್ಸ್ ಆದರೂ ತೊಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ತರ್ಟಿನಾದರೂ ತೊಗೋಬೋದು. ನಿಮಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಅಂತ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ಅವರು ವಿಸಿಟ್ ಮಾಡಿ. ಪ್ರೈಸು ಕೂಡ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಆಮೇಲೆ ಅಲ್ಲಿ ಇನ್ನೊಂದು ಕೆಲವರು ಹೇಳ್ತಾರೆ ಶಾಪಿಗೆ ಬಂದಾಗ ಅಲ್ಲಿ ಅಷ್ಟಿತ್ತು ಇಲ್ಲಿ ಇಷ್ಟಿತ್ತು, ಬದಲು ಬೇರೆ ಶಾಪು ನಮ್ಮ ಶಾಪು ಕಂಪೇರ್ ಮಾಡೋದನ್ನು ದಯವಿಟ್ಟು ಬಿಡಿ. ನಮ್ಮದು ಜೆನ್ಯೂನ್ ಪೇಜ್ ಐತೆ, ಪ್ಯೂರ್ ಪಂಚಲೋಹ ಮಾಂಗಲ್ಯ ಚೈನ್ಗಳನ್ನ ನಾವು ಕೊಡೋದು. ಯಾವುದೋ ಡಮ್ಮಿ ಪೀಸ್ಗಳಾಗಲಿ ಅಥವಾ ಒನ್ ಗ್ರಾಮ್ ಗೋಲ್ಡ್ ಆಗಲಿ ನಾನು ಯಾವತ್ತೂ ಸೇಲ್ ಮಾಡಿಲ್ಲ, ಸೇಲ್ ಮಾಡೋದೂ ಇಲ್ಲ. ಇದೆಲ್ಲ ಪ್ಯೂರ್ ಪಂಚಲೋಹ ಮಾಂಗಲ್ಯ ಚೈನ್ಗಳೇ ಆಗಿರುತ್ತೆ. ನೀವು ಹೋಗಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೋಬೋದು. ಅನ್ಪಾಲಿಷಲ್ಲಿ ಬೇಕು ಅಂದರೂ ಕೂಡ ಅನ್ಪಾಲಿಷಲ್ಲೂ ಕೂಡ ಕೊಡ್ತೇನೆ ನೋಡಿ. ಅನ್ಪಾಲಿಷಲ್ಲಿ ಕೂಡ ಸಿಗುತ್ತೆ, ಪಾಲಿಷಲ್ಲೂ ಕೂಡ ಸಿಗುತ್ತೆ. ಅನ್ಪಾಲಿಷ್ ಯಾರಿಗಾರ ಬೇಕು ಅಂದರೂ ನೀವು ಅಮೌಂಟ್ನ ಪೇ ಮಾಡಿಕೊಟ್ರೆ ನಾನು ಮಾಡಿಸ್ಕೊಡ್ತೇನೆ ಈ ಥರದ್ರಲ್ಲಿ. ಸೊ ಪ್ರೆಸೆಂಟ್ ನಾವೀಗ ನಮ್ಮ ಹತ್ರ ಸ್ಟಾಕ್ ಅವೈಲಬಲ್ ಇಲ್ಲ, ಅದು ಕೂಡ ರೆಡಿ ಆಗ್ತಾ ಇದೆ. ರೆಡಿ ಆದಮೇಲೆ ಅದನ್ನು ಅಪ್ಡೇಟ್ ಮಾಡ್ತೀನಿ ಅನ್ಪಾಲಿಷಲ್ಲಿ ಬಂದ ಮೇಲೆ. ಇದು ನೋಡಿ, ತುಂಬ ಜನ ಪಾಪ ನಿಮ್ಮದು ತಪ್ಪು ಅಂತ ಹೇಳಲಿಕ್ಕಾಗೋದಿಲ್ಲ, ಆ ಥರ ನಡೀತಾ ಇದೆ. ಒನ್ ಗ್ರಾಮ್ ಗೋಲ್ಡ್ನೇ ನಿಮಗೆ ಪಂಚಲೋಹ ಪಂಚಲೋಹ ಅಂತ ಸೇಲ್ ಮಾಡ್ತಾ ಇರೋದ್ರಿಂದ ನಿಮಗೂ ಕನ್ಫ್ಯೂಷನ್, ಯಾವುದನ್ನು ತೊಗೋಬೇಕು, ಯಾವುದನ್ನು ಬಿಡಬೇಕು, ಎಲ್ಲಿ ತೊಗೋಬೇಕು, ಹೇಗೆ ತೊಗೋಬೇಕು ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಕನ್ಫ್ಯೂಷನ್ ಬೇಡ, ನಮ್ಮದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ, ಜೆನ್ಯೂನ್ ಪೇಜ್ ಆಗಿರುತ್ತೆ. ನೀವು ಟ್ರಸ್ಟ್ ಮಾಡಿ ಆರಾಮಾಗಿ ಬೈ ಮಾಡ್ಬೋದು. ಸೊ ನೀವು ಇಲ್ಲಾಂತಂದರೆ ಇದು ಪಾಲಿಶ್ ಹೋದ್ಮೇಲೆ ಕೂಡ ನೀವು ಎಲ್ಲರೂ ಚೆಕ್ ಮಾಡಿಸ್ಕೋಬೋದು. ಇಲ್ಲ ನಿಮ್ಗೆ ಅರ್ಜೆಂಟ್ ಕ್ಯೂರಿಯಾಸಿಟಿ ಇದ್ರೆ ಬೇಕಾದ್ರೆ ನೀವು ಪಾಲಿಷ್ನ ಹೋಗಿಸ್ಕೊಂಡು ಬೇಕಾದ್ರೆ ಚೆಕ್ ಮಾಡ್ಕೋಬೋದು, ಇದು ಪಂಚಲೋಹನ ಇಲ್ಲ ಅಂತ ಹೇಳಿ. ನೋಡಿ, ಇಷ್ಟು ಡಿಸೈನ್ಸಲ್ಲಿ ಎರಡೇ ಡಿಸೈನಲ್ಲಿ ನಾವು ಬಂದಿರೋ ಅಂಥದ್ದು ಪ ಡಬಲ್ ಲೈನಲ್ಲಿ. ಇನ್ನೊಂದು ಎರಡು ಡಿಸೈನಲ್ಲಿ ನಿಮಗೆ ಕರಿಮಣಿ ಚೈನು ಮತ್ತು ಅದು ಇದೆ, ಅದು ಸ್ವಲ್ಪ ದಪ್ಪ ಬರುತ್ತೆ, ಅದನ್ನು ಬೇಕಾದ್ರೆ ನಾನು ಶೋ ಮಾಡ್ತೇನೆ. ಎಸ್, ಇದು ಬಂದು ನಿಮಗೆ ಟೆನ್ ಪ್ಲಸ್ ಒನ್ನಲ್ಲಿ ನಿಮಗೆ ಈ ಥರ ಟೈರ್ ಕ ಟೈರ್ ಕಟ್ಟಿಂಗಲ್ಲಿ ಅಥವಾ ತ್ರೀ ರಿಂಗ್ಸ್ ಕಟ್ಟಿಂಗು ಅಂತ ಕೂಡ ಹೇಳ್ತಾರೆ. ಸೊ ಇದರಲ್ಲಿ ನಿಮಗೆ ಸ್ವಲ್ಪ ದಪ್ಪ ಇರುತ್ತೆ, ಇದು ಇಷ್ಟು ದಪ್ಪ ಬರುತ್ತೆ, ಅದರಷ್ಟು ಸಣ್ಣ ಇರೋದಿಲ್ಲ. ಸೊ ನಿಮಗೆ ಈ ಸೈಜಸಲ್ಲಿ ಯಾರಿಗಾರು ಲೈಕ್ ಆಯಿತು ಅಂದರೂ ಕೂಡ ಡೆಫಿನೆಟ್ಲಿ ಈ ಒಂದು ಚೈನ ತೊಗೊಳ್ಬೋದು. ಇದರಲ್ಲಿ ನಿಮಗೆ ತರ್ಟಿ ಇಂಚಸ್ಸು ಮತ್ತು ಟ್ವೆಂಟಿ ಏಯ್ಟ್ ಇಂಚಸ್ಸಲ್ಲಿ ಮಾಡಿಸೋ ಅಂಥದ್ದು. ಇದರಲ್ಲಿ ಟ್ವೆಂಟಿ ಸಿಕ್ಸು ಮತ್ತು ಟ್ವೆಂಟಿ ಫೋರ್ ಇರೋದಿಲ್ಲ ಈ ಒಂದು ಪರ್ಟಿಕ್ಯುಲರ್ ಡಿಸೈನ್ಗಳಲ್ಲಿ. ಸೊ ಈ ಒಂದು ಡಿಸೈನಲ್ಲಿ ಟ್ವೆಂಟಿ ಏಯ್ಟ್ ಮತ್ತು ತರ್ಟಿನಲ್ಲಿ ಇರುತ್ತೆ. ಅದೇ ರೀತಿಯಾಗಿ ನಿಮಗೆ ಕರಿಮಣಿ ಚೈನ್ ಕೂಡ ಹಾಕ್ಸಿದ್ವಿ. ಇದರಲ್ಲಿ ಮಾತ್ರ ಇದೊಂದೇ ಡಿಸೈನ್ ಇರೋದು ಕರಿಮಣಿ ಡಿಸೈನ್ ನಮ್ಮ ಕಡೆ, ಯಾಕಂದರೆ ಕರಿಮಣಿ ಎಲ್ಲದಕ್ಕೂ ನಾವು ಹಾಕ್ಸೋದಿಲ್ಲ. ನೋಡಿ, ಈ ಡಿಸೈನಲ್ಲಿ ಮಾತ್ರ ನಿಮಗೆ ಡಬಲ್ ಎಳೆಯಲ್ಲಿ ನಿಮಗೆ ಕರಿಮಣಿ ಚೈನ್ ಸಿಗೋ ಅಂಥದ್ದು. ಯಾರಿಗಾರು ಇಷ್ಟು ಚೈನ್ಗಳಲ್ಲಿ ಬೇಕು ಅಂದರೂ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ನ ವಿಳಾಸನ ಮೊದಲೇ ತಿಳಿಸ್ಕೊಟ್ಟಿದ್ದೀನಿ. ಇದೆಲ್ಲ ನಿಮಗೆ ಸಿಂಗಲ್ ಲೈನು, ಡಬಲ್ ಲೈನು ಮತ್ತು twenty six, twenty eight, thirty ಮತ್ತು ತರ್ಟಿ ಟೂ ಇಂಚಸ್ಸಲ್ಲಿ ಇಷ್ಟು ಸೈಜಸ್ಸಲ್ಲಿ ಅವೈಲೇಬಲ್ ಇದೆ. ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ. Thank you, keep supporting.